ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
bagalkot ಜಿಲ್ಲೆಯ ಇಳಕಲ್ದ ತಹಸೀಲ್ದಾರ ಕಚೇರಿಯಲ್ಲಿ ಗುರುವಾರದಂದು ಜನಸ್ಪಂದನ ಸಭೆ ನಡೆಯಿತು. ಸಭೆಯನ್ನು ಜಿಲ್ಲಾಧಿಕಾರಿ ಕೆ.ಎನ್. ಜಾನಕಿ ಉದ್ಘಾಟಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ ವಹಿಸಿದ್ದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ ಕುರೇರ್, ಸತೀಶ್ ಕೂಡಲಗಿ, ನಗರಸಭೆ ಪೌರಾಯುಕ್ತ ಶ್ರೀನಿವಾಸ ಜಾಧವ ಸೇರಿದಂತೆ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಾಡ್ತಿರುವಂತ ಇವತ್ತು ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಇವತ್ತು ಆ ಪ್ರಜಾಪ್ರಭುತ್ವದ ತಳಹದಿ ಮೇಲೆ ಜನರಿಗೋಸ್ಕರ ಆಯೋಜನೆ ಮಾಡಿದಂತ ಈ ಒಂದು ವಿಶೇಷವಾದ ಜನಸ್ಪಂದನ ಸಮಾರಂಭ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹುತೇಕ ಈ ಒಂದು ಮಹತ್ವಾಕಾಂಕ್ಷಿಯಾದ ಜನಸ್ಪಂದನ ಕಾರ್ಯಕ್ರಮವನ್ನ ಇವತ್ತು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ನೇರವಾಗಿ ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದಕ್ಕೆ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅದಕ್ಕೆ ಸೂಕ್ತ ನಿರ್ಧಾರವನ್ನ, ಪರಿಹಾರವನ್ನ ಕೊಡೋದಕ್ಕೆ ಇವತ್ತು ಸ್ವತಃ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಉಪಸ್ಥಿತಿರುವಂತಹ ಎಲ್ಲ ನಮ್ಮ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಉದ್ದೇಶ, ನಮ್ಮ ಸರ್ಕಾರದ ಮೂಲ ಉದ್ದೇಶ, ಇವತ್ತು ಜನರಿಂದ ಆಯ್ಕೆಯಾದಂತಹ ಒಂದು ಸರ್ಕಾರ ಅದು ಜನರಿಗೋಸ್ಕರ ಏನು ಮಾಡಿತು ಅನ್ನೋದನ್ನ ನೇರವಾಗಿ ಜನರ ಬಳಿಗೆ ಹೋಗಿ ಕೇಳುವಂತ ಒಂದು ಜನಸ್ಪಂದನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಅವರು ನೆರವೇರಿಸಿದರೆ, ಜಿಲ್ಲಾ ಮಟ್ಟದಲ್ಲಿ ಉಸ್ತುವಾರಿ ಸಚಿವರು ಮತ್ತು ತಾಲೂಕಾ ಮಟ್ಟದಲ್ಲಿ ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಇವತ್ತು ಇದರ ಒಂದು ಜವಾಬ್ದಾರಿಯನ್ನು ನೀಡಿ ಇವತ್ತು ತಮಗೆ ನ್ಯಾಯ ಕೊಡುವಂಥದ್ರಲ್ಲಿ ಇವತ್ತು ನಮ್ಮ ಸರ್ಕಾರ ಒಂದು ಬದ್ಧತೆಯಿಂದ ಒಂದು ಇವತ್ತು ಪಾರದರ್ಶಕವಾಗಿ ನಮ್ಮ ಸರ್ಕಾರ ಇವತ್ತು ಈ ಒಂದು ನಿರ್ಧಾರವನ್ನು ಮಾಡಿದೆ. ಖಂಡಿತವಾಗಿ ಇಲ್ಲಿ ಭಾಗವಹಿಸಿರುವಂತಹ ನಮ್ಮ ತಾಲೂಕಿನ ILKAL ತಾಲೂಕಿನ ಎಲ್ಲ ಮಹಾ ಜನತೆಯಲ್ಲಿ ತಮ್ಮ ಅಹವಾಲುಗಳು ಏನಿದ್ರೂ ಕೂಡ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿದ್ದಾರೆ, ಒಂದು ವಾರದಲ್ಲಿ ನೀವು ಯಾವುದೇ ಒಂದು ಅರ್ಜಿಯನ್ನು ಕೊಟ್ಟರು ಕೂಡ ಅದನ್ನ ನಾವು ನೋಂದಿಸಿ ಅದಕ್ಕೆ ಒಂದು ವಾರದಲ್ಲಿ ನಿಮಗೆ ಉತ್ತರ ಬರುತ್ತೆ. ಇವತ್ತು ತಕ್ಷಣ ಉತ್ತರ ಕೊಡ್ತಾರೆ. ಅದಾಗದೇ ಇದ್ದಂತ ಸಂದರ್ಭದಲ್ಲಿ ಒಂದು ವಾರದಲ್ಲಿ ನಿಮಗೆ ನಮ್ಮ ಅಧಿಕಾರಿಗಳ ಉತ್ತರ ಬರುತ್ತೆ. ಅದಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಂದು ಸರ್ಕಾರದ ಬದ್ಧತೆ ಅದು, ಯಾವುದೇ ಸರ್ಕಾರ ಇರಲಿ. ಯಾಕಂದ್ರೆ ನೀವು ಅನೇಕ ಜನಸ್ಪಂದನ ಕಾರ್ಯಕ್ರಮ ನೋಡಿದ್ರಿ, ಯಾಕಂದ್ರೆ ಅಲ್ಲಿ ಅಧಿಕಾರಿಗಳೇ ಇರ್ತಿದ್ದಿಲ್ಲ. ಬಹುತೇಕ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳು ಇಲ್ಲಿ ಉಪಸ್ಥಿತ ಇದ್ದಾರೆ. ಯಾಕಂದ್ರೆ ಹಿಂದೆ ನೀವು ನೋಡಿದ್ರಿ, ನಾನು ನೋಡಿದ್ರಿ, ಯಾವ ರೀತಿ ಜನಸ್ಪಂದನೆ ಕಾರ್ಯಕ್ರಮಗಳು ಇಲ್ಲಿ ನಡೆದವು, ಯಾವ ರೀತಿ ಜನರು ಬಂದ್ರು. ಆದ್ರೆ ನಮ್ಮ ಶಶಿಧರ್ ಕುರಿ ಅವರು ಹೇಳಿದ್ರಲ್ಲ, ಇವತ್ತು ಇಷ್ಟೊಂದು ಜನ ಇಲ್ಲಿ ಆಗಮಿಸಿದ್ ನೋಡಿದ್ರೆ ಇಡೀ ಜಿಲ್ಲೆಯಲ್ಲಿ ILKAL ತಾಲೂಕು ಹುನಗುಂದ ಮತಕ್ಷೇತ್ರದಲ್ಲಿ ಮಾತ್ರ ಅನ್ನೋ ಮಾತನ್ನು ಹೇಳಿದ್ರು. ಅಂದ್ರೆ ಇಲ್ಲಿ ಪಾರದರ್ಶಕತೆ ಇದೆ, ಪ್ರಜಾಪ್ರಭುತ್ವ ಇದೆ ಅನ್ನೋದಕ್ಕೆ ತಾವೆಲ್ಲ ತಮ್ಮ ಅಹವಾಲುಗಳನ್ನು ಎತ್ಕೊಂಡು ಇವತ್ತು ಇಲ್ಲಿ ಬಂದಿದ್ದೀರಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ತಕ್ಷಣ ಇವತ್ತು ನಮ್ಮ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಅದಕ್ಕೆ ನ್ಯಾಯವನ್ನು ಕೊಡುವಂತ ಕೆಲಸ ಖಂಡಿತವಾಗಿ ಮಾಡುತ್ತೆ. ಇದೇ ರೀತಿ ನಮ್ಮ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ತಾಲೂಕು ಮಟ್ಟದಲ್ಲಿ ಜನಸ್ಪಂದನೆಯನ್ನು ಮಾಡೋದ್ರ ಜೊತೆಗೆ ನಾವು ಕೂಡ ತಾಲೂಕು ಆಡಳಿತದ ವತಿಯಿಂದ ಗ್ರಾಮ ಪಂಚಾಯಿತಿ ಮಟ್ಟಕ್ಕೂ ಕೂಡ ಒಂದು ಜನಸ್ಪಂದನೆ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅಂದಾಗ ಜನರ ಬಳಿಗೆ ಹೋಗ್ಬೇಕು, ನಾವು ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡ್ಬೇಕಂದ್ರೆ ನೇರವಾಗಿ ಜನರ ಬಳಿಗೆ ಹೋದಾಗ ಅವರಿಗೆ ನ್ಯಾಯ ಒದಗಿಸೋದಕ್ಕೆ ಸಾಧ್ಯ ಅನ್ನೋದನ್ನ ಅರ್ಥಕೊಂಡಿರುವಂತಹ ನಮ್ಮ ಸರ್ಕಾರ, ನಾವು ನಮ್ಮ ಅಧಿಕಾರಿಗಳು ಖಂಡಿತವಾಗಿ ತಮಗೆ ನ್ಯಾಯವನ್ನು ಒದಗಿಸುವಂತ ಕೆಲಸ ಇವತ್ತು ಪಾರದರ್ಶಕವಾಗಿ ಇವತ್ತು ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮ ತಮಗೆ ಎಲ್ಲರಿಗೂ ಮತ್ತೊಮ್ಮೆ ನಾನು ಈ ವೇದಿಕೆ ಮುಖಾಂತರ ಸ್ವಾಗತವನ್ನು ಮಾಡಿ, ತಾವು ತಮ್ಮ ಅಹವಾಲುಗಳನ್ನು ನೇರವಾಗಿ ಬಂದು ನಮ್ಮ ಅಧಿಕಾರಿಗಳ ಜೊತೆಗೆ ತಾವು ಚರ್ಚಿಸಿ ಅದಕ್ಕೆ ಉತ್ತರವನ್ನು ಪಡಿಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ನಮ್ಮ ಜಿಲ್ಲಾ ಆಡಳಿತಕ್ಕೆ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಮತ್ತು ನಮ್ಮ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಅಧಿಕಾರಿ ವರ್ಗಕ್ಕೆ ನಿರ್ದೇಶನ ನೀಡಿದೆ. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಜನತಾ ದರ್ಶನವನ್ನು ಮಾಡಿ ಅಲ್ಲಿಗೆ ಅಹವಾಲುಗಳ ಮಹಾಪೂರನೇ ಹರಿದು ಬಂದಿತ್ತು. ಅವರು ಬೆಳಗ್ಗೆಯಿಂದ ಸಂಜೆವರೆಗೆ ಇಡೀ ದಿನ ಜನಸ್ಪಂದನವನ್ನು ನಡೆಸಿಕೊಟ್ರು. ಮತ್ತೆ ಅಲ್ಲಿ ಸಲ್ಲಿಕೆಯಾದ ಎಲ್ಲ ಅರ್ಜಿಗಳನ್ನು ಸಂಬಂಧಪಟ್ಟ ಇಲಾಖೆಗಳಿಗೆ, ಅಧಿಕಾರಿಗಳಿಗೆ ಕಳಿಸಿಕೊಟ್ಟು ಅವುಗಳೆಲ್ಲರಿಗೂ ಒಂದು ಯೂನಿಕ್ ನಂಬರ್ ಕೊಟ್ಟು ಯಾವ ಅರ್ಜಿನೂ ಕೂಡ ಜನಸ್ಪಂದನದಲ್ಲಿ ದಾಖಲಾದ ಅರ್ಜಿ ಎಲ್ಲೂ ಕೂಡ ಮಿಸ್ಪ್ಲೇಸ್ ಆಗಂಗಿಲ್ಲ ಅಥವಾ ಎಲ್ಲೂ ಅದು ಕಳೆದು ಹೋಗದಂಗೆ ನೆಪ ಇಲ್ಲದ ರೀತಿ ನಿರ್ದಿಷ್ಟವಾಗಿ ನಿಯಮಿತವಾಗಿ ಅದಕ್ಕೆ ಒಂದು ಉತ್ತರವನ್ನು ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು IPGR ಸಿಸ್ಟಮ್ನ ಮಾಡಿ ರಾಜ್ಯ ಮಟ್ಟದಲ್ಲಿ ಮಾನಿಟರ್ ಆಗುತ್ತೆ. ಈಗ ನೀವು ಇಳಕಲ್ಲಲ್ಲಿ ಇವತ್ತು ಅರ್ಜಿ ಕೊಟ್ಟರೆ ಅದಕ್ಕೊಂದು ಯೂನಿಕ್ ನಂಬರ್, ವಿಶೇಷವಾದ ನಂಬರ್ ಜನರೇಟ್ ಆಗುತ್ತೆ. ತನ್ಮೂಲಕ ಅರ್ಜಿಯ ಸ್ಥಿತಿಗತಿಯನ್ನು ನೀವು ಮೊಬೈಲ್ನಲ್ಲಿ ನೋಡಬಹುದು. ಅಲ್ಲಿ ಏನು ಡೆವಲಪ್ಮೆಂಟ್ ಆದರೂ ಕೂಡ ನಿಮಗೆ ಅಪ್ಡೇಷನ್ ಆಗುತ್ತೆ.
ಅಂತ ಒಂದು ಪಾರದರ್ಶಕವಾದ ಒಂದು ಕಾರ್ಯಕ್ರಮ ಜನಸ್ಪಂದನ. ಆ ನಿಟ್ಟಿನಲ್ಲಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ತಾಲೂಕು ಮಟ್ಟದಲ್ಲೂ ಕೂಡ CEO ಅವರು, SP ಅವರು, ಜಿಲ್ಲಾಧಿಕಾರಿಗಳು ಇಂತಹ ಕಾರ್ಯಕ್ರಮಗಳನ್ನ ಆಯೋಜಿಸಬೇಕು ಅಂತ ನಿರ್ದೇಶನ ನೀಡಿದ ಪ್ರಕಾರ ಈಗಾಗಲೇ ಬಾಗಲಕೋಟೆ ಅಲ್ಲಾಯಿತು, ಜಮಖಂಡಿ, ರಬಕವಿ ಬನಹಟ್ಟಿ, ಮುಧೋಳ ಮಾಡಿ ಇದು ಇವಾಗ ಇಳಕಲ್ಲಲ್ಲಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಬೇಕು. ಮತ್ತೆ ಒಂದೊಂದು ಇರ್ತವೆ, ಈಗಾಗಲೇ ಉಲ್ಲೇಖ ಮಾಡಿದ್ರು ನಮ್ಮ ತಹಶೀಲ್ದಾರರು, ನ್ಯಾಯಾಲಯದ ಪ್ರಕರಣಗಳಾಯಿತು, ಭೂ ಮಂಜೂರಾತಿ ಅಥವಾ ಆಶ್ರಯ ಮನೆಗಳಾಯಿತು, ಇಂಥವುಗಳಿಗೆ ನಿರ್ದಿಷ್ಟ ಸಕ್ಷಮ ಪ್ರಾಧಿಕಾರ ಅಂತ ಇರ್ತದೆ, ಅವ್ರು ಮಾತ್ರ ಅದನ್ನ ನಿರ್ಧಾರ ಮಾಡಕ್ ಸಾಧ್ಯ ಆಗುತ್ತೆ. ಈ ವೇದಿಕೆಯಲ್ಲಿ ಅಂತಹ ಪ್ರಕರಣಗಳನ್ನ ನಿಯಮಾನುಸಾರ ಇತ್ಯರ್ಥ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಹೊರತಾಗಿ ಮೂಲಭೂತ ಸೌಕರ್ಯಗಳು, ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟ ಎಲ್ಲ ಪ್ರಕರಣಗಳನ್ನು ಕೂಡ ನಾವು ಇಲ್ಲಿ ಇತ್ಯರ್ಥ ಮಾಡಬಹುದು. ಮುಂದುವರೆದು ಜಿಲ್ಲಾ ಮಟ್ಟದಲ್ಲಿದ್ದರೆ ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ಅದನ್ನ ಇತ್ಯರ್ಥ ಮಾಡಕ್ಕೆ ಕ್ರಮ ವಹಿಸ್ತೀವಿ. ಅದರ ಹೊರತಾಗಿ ರಾಜ್ಯ ಮಟ್ಟದ ಗಮನ ಸೆಳೆಯುವಂತಹ ಪ್ರಕರಣಗಳು ಬಂದರೆ ರಾಜ್ಯ ಮಟ್ಟಕ್ಕೂ ಕೂಡ ಇಲ್ಲಿಂದ ಶಿಫಾರಸುಗಳನ್ನು ಕಳಿಸಿ ಸಮಸ್ಯೆಗಳನ್ನ, ನಗರದ ಸಮಸ್ಯೆಗಳನ್ನ, ಗ್ರಾಮೀಣ ಪ್ರದೇಶದ ಸಮಸ್ಯೆಗಳನ್ನ ಇತ್ಯರ್ಥ ಮಾಡೋಕ್ಕೆ ಜಿಲ್ಲಾಡಳಿತ ಕ್ರಮ ವಹಿಸ್ತದೆ ಅಂತ ತಮ್ಮೆಲ್ರಿಗೂ ಹೇಳ್ದ. ಈಗಾಗಲೇ ಇಲ್ಲಿ 60 ಅರ್ಜಿಗಳು ಸ್ವೀಕೃತ ಆಗಿದ್ದಾವೆ. ಅದರಲ್ಲಿ ಸಿಂಹಪಾಲು ಕಂದಾಯ ಇಲಾಖೆದೇ ಇದೆ, 28 ಅರ್ಜಿಗಳು ಕಂದಾಯ ಇಲಾಖೆದೇ ಇದೆ. ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಗೆ 10, RDPR ಸಂಬಂಧಪಟ್ಟಂಗೆ 11, ಈ ರೀತಿ 60 ಅರ್ಜಿಗಳು ಸ್ವೀಕೃತ ಆಗಿದ್ದಾವೆ. ಎಲ್ಲ ಅರ್ಜಿಗಳಿಗೂ ನಿರ್ದಿಷ್ಟ.
ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಇದೆ. ನನ್ನ ಕಡೆಯಿಂದ ನಿಮ್ ಕಡೆ ಸಂಬಂಧ ದಯವಿಟ್ಟು ರೈತರ ವಿಷಯಕ್ಕೆ ಸಂಬಂಧಪಟ್ಟವರು ಬರ್ರಿ ವೇದಿಕೆ ಮೇಲೆ.
ಹೆಸ್ಕಾಂ ದವ್ರು ಬರ್ರಿ. ಹೆಸ್ಕಾಂ, AW HESCOM.
ರೈತರು ಅನ್ಬಾರ್ದು. ಸರಿ ಸರಿ ಸರಿ. ಆನಂತರ ಪ್ರತಿಯೊಂದು ಗ್ರಾಮದೊಳಗೆ ನೀವು ವೆಹಿಕಲ್ ಅದಾವ, ಜಾಗೃತಿ ಮೂಡಿಸ್ರಿ. ನಾನು ಸಭೆಗಳು ಇವತ್ತು ಶಾಸಕರ ಮುಂದೂಡಕ್ಕೆ ಇಷ್ಟು ಮಂದಿ ಸೇರಿದಕ್ಕೆ ಇಲಾಖೆವಾರು ಪ್ರಚಾರ ಮಾಡೋಕೆ ಜನ ಸೇರ್ಯಾರ. ಸರಿ, ಆರೋಗ್ಯ ಇಲಾಖೆ ಸಂಬಂಧಪಟ್ಟಂಗೆ ಪಶುಸಂಗೋಪನೆ ಮತ್ತು ಈಗ ನಮ್ಮ ಯುವಕರು ಹೇಳಿದಂತ ಏನ್ ಹೇಳ್ತಾರೆ, ಸರ್ಕಾರಕ್ಕೆ ತಾವು ಅರ್ಜಿ ಸಲ್ಲಿಸಿರಿ. ಹುನಗುಂದ ಮತಕ್ಷೇತ್ರ ಸಂಪೂರ್ಣವಾಗಿ ಬರಗಾಲ ಅಂತ ಘೋಷಣೆ ಆಗಿದೆ, ಅಧಿಕೃತವಾಗಿ ನಮ್ಮ ಶಾಸಕ ಸಮ್ಮುಖವಾಗಿದೆ. ಬರಗಾಲ ಅಂತ ಅನ್ನತ್ನಾಗ ನೀವೇನ್ ಕೊಟ್ಟಿದ್ರಿ? ಇಲ್ಲ ಪರ್ಸೆಂಟೇಜ್ ಮ್ಯಾಗ ನಾವು ಬೆಳೆ ಅಥವಾ ಮತ್ತು ಬರ ಪರಿಹಾರ ಹಾಕಿವಂತೀರಿ. ತದ್ವಿರುದ್ಧವಾಗಿ ತಮ್ಮ ಹೇಳಿಕೆ ಇದೆ ಸರ್. ಈಗ ಮಾತಾಡಿದಂತ ವಿಚಾರ ಸಂಬಂಧ ಸರ್, ನಾವು ಹೇಳ್ತಾ ಇರೋದು ಸರ್ಕಾರ ಬರಗಾಲ ಅಂತ ಕೊಡೋರು ಯಾರ್ರೀ? ಕೃಷಿ ಇಲಾಖೆ ಕೊಡೋದು, ಸರ್ಕಾರ ಕೊಡೋರು. ಆ ಪ್ರಕಾರ ಬರಗಾಲ ಅಂತ ಘೋಷಣೆ ಮಾಡ್ಯಾರ. ನೀವು ಕೊಟ್ಟಂತ ಏನೆಲ್ಲ ಇಳುವರಿ ಜಾಸ್ತಿ ಬರ್ತದೆ. ಉದಾಹರಣೆ ಶಿವಮೊಗ್ಗ ಒಳಗೆ ರೈತರಿಗೆ ಅಷ್ಟೇ ಪರಿಹಾರ ಕೊಟ್ಟು ಉಳಿದ ತಾಲೂಕಿನೊಳಗೆ ಯಾರಿಗೂ ಕೊಟ್ಟಿಲ್ಲ ನೀವು. ಬಹುತೇಕ ಈಗ ಹೇಳ್ತಕ್ಕಂಥದ್ದು ಪ್ರತಿಯೊಬ್ಬರು ರೈತರಿಗೆ ಅದು ಎಲ್ಲಿ ತಪ್ಪಾಗುತ್ತೆ ಸರಿ ಮಾಡಕ್ಕೆ ಶಾಸಕ ಸಮ್ಮುಖ ಕುಂತು ಇದು ಮಾಡಿ ಶಾಸಕ ರೈತರ ಜೊತೆಗೆ ಇರ್ತಾರೆ. ಅದಕ್ಕೆ ದಯವಿಟ್ಟು ಎಲ್ಲೆಲ್ಲಿ ತಪ್ಪಾಗ ನಮ್ಮ ಸ್ವಂತ ನಮ್ಮ ರೈತರು ಬಂದಿದ್ದಾರೆ, ಬೆಳೆ ವಿಮೆ ಕಟ್ಟಿದಂತ ಪಾವತಿ ಕೊಟ್ಟಿದ್ದಾರೆ, ವಿಶುಡ್ ಹಾಕಕ್ಕೆ ನೀವು ಹಿಂದೆ ಮುಂದೆ ಮಾಡ್ತಾರೆ. ದಯವಿಟ್ಟು ನಾವು ಕಾನೂನು ಚೌಕಟ್ಟು ನಾವು ಹೋರಾಟ ಮಾಡ್ತೀವಿ ನಾವು ರೈತರು. ಅಲ್ಲ, ಕೊಟ್ಟಿಲ್ಲ ಸರ್, ನೀವೇ ಕೊಟ್ಟಿಲ್ಲ, ನಾನೇ ಮಾತಾಡಿದ್ ನಿಮ್ಗೆ. ಶಾಸಕರು ಕರೆದು ಸರಿ ಸರಿಯಾಗಿ ಸ್ಪಂದಿಸಿಲ್ಲ ಈ ವಿಷಯದಾಗಿ. ಅದ್ರ ಜೊತೆಗೆ ನೀವು ಫಸಲ್ ಬಿಮಾ ಯೋಜನೆ, ಫಸಲ್ ಬಿಮಾಗೆ ಎಷ್ಟು ಪ್ರಚಾರ ಕೊಡ್ತೀರಿ, ರೈತರು ಮುಟ್ಟುವುದಿಟ್ಟಿದೊಳಗೆ ಅಷ್ಟೇ ಪ್ರಚಾರವಾಗಿ ರೈತರು ಜಾಗೃತಿ ಮೂಡಿಸ್ರಿ. ಇದೇ ಒಂದು ವಿನಂತಿ, ಮತ್ತೇನಿದೆ ಸರ್. ಜೊತೆಗೆ ಸಲಹೆ ಸೂಚನೆ ರೋಗ ಬಾಧಿತ ಬೈಕ್ ಇದೆ, ಗಾಡಿ ಅದಾವ, ಅಲೌನ್ಸ್ ಮಾಡ್ತಾರೆ, ಸಿಬ್ಬಂದಿಗಳ ಸದುಪಯೋಗ ತಗೊಂಡ್ರೆ ಈ ಮೂಲಕ ಮತ್ತೊಮ್ಮೆ ಕೇಳ್ಕೊಳ್ತೀವಿ ಸರ್.
ಈಗ ಬರ ಅಂತ ಘೋಷಣೆ ಆಗೈತೆ ಸರ್. ನೀವು ಏನ್ ಮಾಡಿರಿ? ಕೆಲವು ಬಿತ್ತನರಿಗೆ ಕೊಟ್ಟಿರಿ, ಬಿತ್ತಲಾರ್ದವ್ರಿಗೆ ಕೊಟ್ಟಿಲ್ಲ. ಅಂದ್ರ ಬರ ಅಂತಂದು ಘೋಷಣೆ ಆಗಿಂದ ಅದು ಬಿತ್ತದು ಬಿತ್ತಿಲ್ಲ ಅನ್ನೋ ಪ್ರಶ್ನೆ ಬರೋದಿಲ್ಲ. ಅದು ನೀವು ಬಿತ್ತವ್ರಿಗೆ ಅಷ್ಟೇ ಕೊಡ್ತೀರಿ, ಬಿತ್ತಲಾರ್ದವ್ರಿಗೆ ಕೊಡ್ತೀರಿ ಕೊಡೋದಿಲ್ಲ ಅಂತಂದ್ರ ಒಂದು ಬಟ್ಟೆಯಲ್ಲಿ ಅರ್ಧಕ್ಕರ್ಧ ರೈತರಿಗೆ ರೊಕ್ಕ ಬಂದಿಲ್ಲ ನಮ್ಮ ರೈತರಿಗೆ. ನೀವು ಕನಿಷ್ಠ ಸ್ವಲ್ಪ ರೊಕ್ಕ ಅವ್ರಿಗೆ ಕೊಡ್ಬೇಕಾಗಿತ್ತಲ್ಲ. ನಾವು ಅರಗಿಲ್ಲ, ಬಿತ್ತಿಲ್ಲ, ಏನು ಮಾಡಿಲ್ಲ. ಏನ್ ಹೇಳ್ತೀರಿ ಈ ಬಗ್ಗೆ ಅಧಿಕಾರಿಗಳು? ನೀವು ಉತ್ತರ ಹೇಳ್ಬೇಕು.
ಸಾಕಷ್ಟು ಉದಾಹರಣೆಗಳು ಅಲ್ಲೇ ಸತ್ತಿದಾವ. ಇಲ್ಲಿ ಸಿಟಿ ನಗರ ಪ್ರದೇಶಕ್ಕೆ ಬಂದಾಗ ಅವು ಕೆಲವಷ್ಟು ಬದುಕಿದಾವ, ಕೆಲವಷ್ಟು ಬದುಕಿಲ್ಲ. ದಯವಿಟ್ಟು ನೀನ್ ಆದಂತ ಘಟನೆಗಳದಾವ. ಒಂದೇ ಊರೊಳಗೆ ಹಾವು ಕಡ್ದದ, ಒಂದು ಊರಾಗ ಡೆಲಿವರಿ ಆಗಿ ಸತ್ತಾರ. ಹಾವು ಕಡ್ದು ಹೆಣ್ಮಗಳು ಸೈಕಲ್ ಮೋಟರ್ ಬಂದ್ ಕಾಶಿ ಬದುಕು ಉಳ್ದೇವ. ದಯವಿಟ್ಟು ಈ ತರ ಮರಳು ಕಳಿಸ್ದಂಗ ಇದು ಮತಕ್ಷೇತ್ರದಾಗ ಎಲ್ಲ ಹಳ್ಳಿ ಐತಿ. ನಾನು ಬರೀ ಕೇವಲ ಒಂದು ಇಳಕಲ್ ಹೇಳ್ತಾ ಇಲ್ಲ. ಇದು ಆಗಲಾರ್ದಂಗ ಮಾನ್ಯ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ತರತು ಬಗ್ಗೆ ಜಾಗೃತಿ ವಹಿಸಬೇಕಂತ ಈ ಮೂಲಕ ಕೇಳ್ಕೊಳ್ತೀವಿ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ. ಜೊತೆಗೆ ಪಶುಸಂಗೋಪನೆ ಇಲಾಖೆ ಸಂಬಂಧಪಟ್ಟಾಗ ಸರ್ಕಾರದಾದಂತ ಒಂದು ನಂಬರ್ ಕೊಟ್ಟಿದ್ದಾರೆ, ನಂಬರ್ ಇಶ್ಯೂ ಮಾಡ್ತಾ ಇಲ್ಲ. ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ನಮ್ಗೆ ಗೊತ್ತಿರೋ ಹೇಳಿದಾಗ ಹೋಗಿ ಸರ್ವಿಸ್ ಮಾಡ್ತಾರೆ. ಆನಂತರ ಸ್ಥಳೀಯವಾಗಿ ಕೇಳಿದ ಅಥವಾ ಇಲ್ಲ ಸಿಬ್ಬಂದಿ ಕೊರತೆ ಇದ್ರೆ ನಾವೇನ್ ಮಾಡಕ್ಕಾಗತ್ತ? ಎತ್ತು ದನ ಕರುಗಳು ಹೊಲ್ದಾಗ ಮುಖಂದಿರ್ತಾವ, ಹೋಗಿ ಪ್ರಥಮ ಚಿಕಿತ್ಸೆ ಆದ್ರೂ ಕೊಟ್ಟರೆ. ಯಾಕೆ ಹಿಂದಿನ ಕಾಲದಾಗ ಗೌಂಟಿ ಔಷಧ ಕೊಡ್ತಿದ್ರಿ, ಆರಾಮಾಗ್ತಿ. ಇವತ್ತು ಮೆಟ್ಟಿಗೆ ಏನದಲ್ಲ ಎಲ್ಲ ಹೈಬ್ರಿಡ್ ಬಿಟ್ಟು ಗೌಂಟಿ ಔಷಧ ಇಲ್ಲ. ಅದಕ್ಕೆ ಸರಿಯಾದ ಪಶುಸಂಗೋಪನೆ ಇಲಾಖೆಯವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕು ಅಥವಾ ಜಾಗೃತಿ ಮೂಡಿಸ್ಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ. ನೀರಾವರಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈ ಸಣ್ಣ ನೀರಾವರಿ ಯೋಜನೆ ಒಳಗೆ ನಮ್ಮ ತಾಲೂಕಿನ ಈ ಹಿಂದಿನ ಇದ್ವು, ಅವು ಕಂಟಿ ಅವನ್ನೆಲ್ಲ ತೆಗಿಬೇಕು. ಕೆರೆ ತುಂಬ ಯೋಜನೆ ಒಳಗೆ ನೀರು ತುಂಬಿಸ್ಬೇಕು. ಕೆಬಿ ಸಂಬಂಧಪಟ್ಟಂಗೆ ಅಲ್ಲೆಲ್ಲ ವೈರ್ಗಳು ಕಟ್ಟಾಗಿ ಬಿದ್ದು ಪ್ರಾಣ ಕಳ್ಕೊಂಡಂತ ಉದಾಹರಣೆಗಳದಾವ. ದಯವಿಟ್ಟು ಅವು ಯಾವ ಲೈನ್ಮನ್ಗಳು, ಕೆಬಿ ಅಧಿಕಾರಿಗಳು ಮೇಲಿನ ಮೇಲೆ ಜಾಗೃತಿ ವಹಿಸಿ ಸಾವು ನೋವು ನೋಡ್ಕೋಬೇಕು. ಪೊಲೀಸ್ ಇಲಾಖೆಗೆ ಅಂದ್ರೆ ನಮ್ಮ ಮತಕ್ಷೇತ್ರದಾಗ ಜನಸಂಖ್ಯೆ ಆಧಾರವಾಗಿ ಸಿಬ್ಬಂದಿಗಳಿಲ್ಲ. ಯಾಕೆ ಇರುವ ಸಿಬ್ಬಂದಿಗಳು 24 ತಾಸು ಮಾಡಿದ್ರು ಅಪರಾಧಗಳು ಆಗ್ತಾವ, ಸಾವು ನೋವುಗಳು ಆಗ್ತಾವ. ದಯವಿಟ್ಟು ಪೊಲೀಸ್ ಇಲಾಖೆ ಮ್ಯಾಗ ನಾವು ಯಾರು ಗೂಬೆ ಕೊಡಿಸಲ್ಲ. ಸರ್ಕಾರ ಹೆಚ್ಚಿನ ಸಿಬ್ಬಂದಿಯನ್ನು ಮಾಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ. APMC ಒಳಗ ದಲ್ಲಾಳಿಗಳು ಹೊಟ್ಟೆಕೂರು ಏನದ ತಮ್ಮ ಮನಸ್ಸಿಗೆ ಬಂದಂತೆ ಇದು ಮಾಡ್ತಾರೆ. ರೈತ ಹೋರಾಟದಿಂದ ಕೆಲವು ಲೈಸೆನ್ಸ್ಗಳು ರದ್ದಾಗ್ಯಾವ. ಅದನ್ನೊಂದು APMC ಇಲಾಖೆ ಅಧಿಕಾರಿಗಳು ನಿಗಾ ವಹಿಸಿ ಯಾರು ತಪ್ಪು ಮಾಡಿದ್ರೆ ತಪ್ಪಿನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಈ ಮೂಲಕ ಕೇಳ್ಕೊಳ್ತೇವೆ. ಧನ್ಯವಾದಗಳು.
ದಯಮಾಡಿ ಅರ್ಜಿ.
ಹಿಂಗ್ ಬರ್ರಿ, ಹಿಂಗ್ ಬರ್ರಿ, ನೀವು ಮುಗಿದವ್ರು ಹಿಂಗ್ ಹೋಗ್ಬಿಡ್ರಿ, ಮತ್ತೆ ನಿಂದಿರ್ಬಾರ್ದು. ಬರ್ರಿ ಬರ್ರಿ.